ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ.
ಹಾಗೆ ಈ ಕ್ಷೇತ್ರಕ್ಕೆ ಬಂದಾಗ ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಅನ್ನದಾಸೋಹ ನಡೀತಾ ಇದೆ. ಈ ದಾಸೋಹದ ಮುಂದೆ ಬೇರೆ ಯಾವುದು ಏನಂದ್ರೆ ಈ ದಾಸೋಹ ನಡೆಸೋದು ಅಷ್ಟು ಸುಲಭವಾದ ಮಾತಲ್ಲ. ಇಲ್ಲಿ ಬರುವಂತ ಪ್ರತಿಯೊಬ್ಬರಿಗೂ ದಾಸೋಹ ಜೊತೆಗೆ ಆ ಭಗವಂತನ ಆಶೀರ್ವಾದ ಸಿಗ್ಲಿ ಅಂತ ಮನ್ಸ್ಫೂರ್ತಿ ಬೇಡ್ಕೊಳ್ತೀನಿ.
ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನಕ್ಕೆ ಬಂದಿದ್ದು ಬಹಳ ಸಂತೋಷ ಆಯ್ತು. ಶ್ರೀ ರಾಘವೇಂದ್ರ ಸ್ವಾಮಿಯವರು ಎಲ್ಲಿರ್ತಾರೋ ಅದೇ ನಿಜವಾದ ಕೈಲಾಸ ಅಂತ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಲಕ್ಷಾಂತರ ಜನ ಇಲ್ಲಿ ಭಕ್ತಾದಿಗಳು ಬರ್ತಾ ಇದಾರೆ ಅಂದ್ರೆ ಅವರ ಶಕ್ತಿ ಎಂತದ್ದು, ಎಂತ ಶಕ್ತಿವಂತರು, ಎಂತ ಪವಾಡ ಪುರುಷರು ಅಂತ ಎಲ್ಲರಿಗೂ ಗೊತ್ತಿರುವಂತದ್ದು. ಹಾಗೆ ಈ ಕ್ಷೇತ್ರಕ್ಕೆ ಬಂದಾಗ ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಅನ್ನದಾಸೋಹ ನಡೀತಾ ಇದೆ. ಈ ದಾಸೋಹದ ಮುಂದೆ ಬೇರೆ ಯಾವುದು ಏನಂದ್ರೆ ಈ ದಾಸೋಹ ನಡೆಸೋದು ಅಷ್ಟು ಸುಲಭವಾದ ಮಾತಲ್ಲ. ಇಲ್ಲಿ ಬರುವಂತ ಪ್ರತಿಯೊಬ್ಬರಿಗೂ ದಾಸೋಹ ಜೊತೆಗೆ ಆ ಭಗವಂತನ ಆಶೀರ್ವಾದ ಸಿಗ್ಲಿ ಅಂತ ಮನ್ಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ನನಗೂ ಕೂಡ ಒಂದು ಆಸೆ ಇತ್ತು, ಬರೀ ರೀಲ್ಸ್ ಅಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ಬಂದು ಭೇಟಿ ಕೊಡ್ಬೇಕು, ಆ ರಾಯರ ಆಶೀರ್ವಾದ ಪಡ್ಕೊಳ್ಬೇಕಂತ ಬಹಳ ಆಸೆಯಿಂದ ಇವತ್ತು ನಾನು ಕೂಡ ಬಂದು ರಾಯರ ಆಶೀರ್ವಾದವನ್ನು ಪಡ್ಕೊಂಡಿದೀನಿ. ಆ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಶ್ರೀ ರಾಯರ ಆಶೀರ್ವಾದ ಕರ್ನಾಟಕದ ಜನರಿಗೆ ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಹಾಗೆ ಇಲ್ಲಿ ಬಂದಂತ ಭಕ್ತಾದಿಗಳು ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗ್ಲಿ, ಸಾಕಷ್ಟು ಜನ ನೊಂದು ಬಂದಂತವ್ರು ಕಣ್ಣೀರ್ ಒರೆಸುವಂತ ಕೆಲಸ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಯಾವಾಗಿಂದ ಬರ್ತಾ ಇದ್ದೀರಾ ಸರ್?
ನಾನ್ ಫಸ್ಟ್ ಟೈಮ್ ಬಂದಿರೋದು. ಇದಕ್ ಮುಂಚೆ ಒಂದ್ಸತಿ ಬಂದಿದ್ದೆ, ಅವಾಗ ಜನಗಳು ಇರ್ಲಿಲ್ಲ ಇಲ್ಲಿ, ಸ್ವಲ್ಪ ಜನ ಬರ್ತಾ ಇದ್ರು. ಇದು ಎರಡನೇ ಸತಿ ನಾನು ಬರ್ತಾ ಇರೋದು. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ಹೇಳಕ್ಕಾಗಲ್ಲ, ಭಗವಂತ ಎಲ್ಲಿದಾನೋ ಅಲ್ಲಿ ಭಗವಂತ ಇರೋ ಜಾಗದಲ್ಲೇ ಜನರ ಆಕರ್ಷಣೆ ಆಗೇ ಆಗುತ್ತೆ. ಈಗ ಒಂದು ಲಕ್ಷಾಂತರ ಜನ ಇಲ್ಲಿ ಬರ್ತಾ ಇದಾರೆ ಅಂದ್ರೆ ಆ ಭಗವಂತನ ಶಕ್ತಿ ಎಂತದ್ದು, ರಾಯರ ಶಕ್ತಿ ಎಂತದ್ದು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಲಿ ಅನ್ನೋದೇ ನನ್ನ ಆಸೆ. Thank you.
ನಮ್ಮ ವೈಫ್ ಕವಿತಾ ಅಂತ. ನಾವು ವಿಜಯನಗರದಿಂದ ಬಂದಿರೋದು. ನಮ್ಗಿದು ನಾವು ಯೂಟ್ಯೂಬಲ್ಲೇ ನೋಡಿದ್ದು. ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಾವು ರಾಘವೇಂದ್ರ ಸ್ವಾಮಿ ಭಕ್ತರು, ಆರಾಧಕರು. ಹಾಗಾಗಿ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಇದೇ ಮೊದಲನೇ ಸಲ ಬಂದಿರೋದು. ಇಲ್ಲಿ ಬಂದಿದ್ದೀವಿ, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿದ್ವಿ, ಖುಷಿ ಆಯ್ತು, ಒಳ್ಳೆ ಪ್ರಸಾದ ಸಿಕ್ತು,
ಅವ್ರ ನಂಬಿ ಬಂದಿದೀವಿ.
ನಂಬಿ ಬಂದಿದ್ದೀವಿ.
ನೋಡೋಣ ಮುಂದೆ ದೇವ್ರ ಹೆಂಗ್ ಮಾಡ್ತಾರೆ ನೋಡ್ತಾರೆ. ರಾಘವೇಂದ್ರ ಸ್ವಾಮಿ ಭಕ್ತೆ. ಇವತ್ ಬಂದಿದೀವಿ, ದೇವ್ರ ನೋಡೋಣ ಹೆಂಗ್ ಕಾಪಾಡ್ತಾರೆ ನನ್ನ ಅಂತ ನಾವ್ ಬಂದಿದ್ವಿ.
ಹೇಗ್ ಕಾಪಾಡ್ತಾರೆ ಅಂತಂದ್ರೆ ಏನಾದ್ರು ಕೇಳ್ಕೊಂಡಿದ್ರ ರಾಯರು?
ಹಾ, ನಮ್ ಕೆಲ ಸ್ವಲ್ಪ ಇತ್ತು, ಅನುಷ್ಠಾನ ಸ್ವಲ್ಪ ಎಲ್ಲ ಮಾಡಿದೀವಿ.
ಹೌದು. ಅವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ರ.
ಎಲ್ಲ ಅವ್ರ ಮೇಲೆ ಭಾರ ಹಾಕ್ಬಿಟ್ಟಿದೀವಿ,
ಬಿಟ್ಟಿದ್ದು.
ದೇವ್ರ ಮೇಲೆ ಭಾರ ಹಾಕಿದೀವಿ.
ಎಲ್ಲ ಅವರೇ ತಾನೇ.
ಹ್ಮ್.
ಎಲ್ಲಾರ್ಗು ಒಳ್ಳೇದಾಗ್ಲಿ. ಇದೊಂದು ಒಳ್ಳೆ ಅಭ್ಯಾಸ ಅಲ್ವಾ, ದೇವಸ್ಥಾನಕ್ಕೆ ಬರೋದು ಹೋಗೋದು ಒಂದು ಒಳ್ಳೆ ಅಭ್ಯಾಸ ಅಂತ ಅಷ್ಟೇನೆ, ಇನ್ಯಾವುದೇ ತರದ್ದು ಬೇರೆ ಏನಿಲ್ಲ. ನಮ್ಗೂನು ದೇವ್ರ ದರ್ಶನ ಮಾಡಿ ಪ್ರತಿ ವಾರ ಬಂದಾಗ ಒಂದು ಶುದ್ಧವಾಗಿರ್ತೀವಿ. ನಮ್ದು ಹಿಂದೂ, ನಾವೆಲ್ಲ ಹಿಂದೂಗೆ ನಾವು ದೇವ್ರ ಆರಾಧಕರು, ಹಿಂದೂ ಸಂಸ್ಕೃತ ಎತ್ತಿಡಿಬೇಕು ನಾವು. ಹಾಗಾಗಿ ಬಂದು ದೇವ್ರ ದರ್ಶನ ಮಾಡೋದು ಒಳ್ಳೆ ಅಭ್ಯಾಸ ಅಲ್ವಾ.
ಅದು ಗುರುವಾರ ಬಂತು ಅಂತಂದ್ರೆ ನಮ್ಗೆ ನಾವೇ ಕಟ್ಪಾಡ ಹಾಕೊಂಡ್ಬಿಡ್ತೀವಿ.
ಗುರುವಾರ ಬಂತು ಅಂದ್ರೆ ಏನಾಗಿದೆ ಅಂದ್ರೆ ಎಲ್ಲಾ ಕಡೆ ಇವಾಗ ಈ 10 ಮಕ್ಳು ಹುಟ್ಟಿದ್ರೆ 7 ಮಕ್ಳು ಬೇರೆ ಗೆಲ್ಲ ಹೋಗ್ತಾ ಇದ್ದಾರೆ. ಕ್ರಿಶ್ಚಿಯನ್, ಹಿಂದೂ, ಅವ್ರವ್ರು ಸಹ ಈಗ ಕ್ರಿಶ್ಚಿಯನ್ ಅವರಾಗ್ಲಿ ಮುಸ್ಲಿಮ್ಸ್ ಅವರಾಗ್ಲಿ ಅವರ ಒಂದು ಸಂಸ್ಕೃತಿನ ಎತ್ತಿ ಹಿಡ್ದು ಹುಟ್ಟೋ ಮಕ್ಳೆಲ್ಲ 10 ಮಕ್ಳು ಹುಟ್ಟಿದ್ರೆ 7-8 ಮಕ್ಳು ಆ ಕಡೆಗೆ ವಾಲ್ತಿದ್ದಾರೆ.
ಅವ್ರು
ನಮ್ಮ ಹಿಂದೂ ಸಂಸ್ಕೃತಿ ಕಾಪಾಡೋರು ಯಾರು ಇಲ್ಲ.
ಹೌದು,
ನೀವು ಬೇಕಾದ್ರೆ ಹೊರಗಡೆ ಎಲ್ಲ ಇದ್ ಮಾಡಿ ನೋಡಿ, ಯಾರು ಇಲ್ಲ.
ಕೇಳೋರು.
ಹಾಗಾಗಿ ನಾವು ನಮ್ಮ ದೇವರು ನಮ್ಗೆ ಹೆಚ್ಚು, ಒಂದು ಗುರುಗಳು ಒಳ್ಳೇದಲ್ವಾ.
ಹೌದು ಹೌದು.
ಇಲ್ಲಿ ಬಂದ್ರೆ ನಾವು ಒಳ್ಳೇದನ್ನ ಮಾತಾಡ್ತೀವಿ, ಒಳ್ಳೇದನ್ನ ಕಲಿತೀವಿ, ಒಳ್ಳೇದಕ್ಕೆ ಆಗ್ಲಿ ಅಂತ ಎಲ್ಲಾರು ನಾವು ಹಾರೈಸ್ತೀವಿ. ಒಳ್ಳೇದು ಇದು ನಮ್ಮ ಹಿಂದೂ ಸಂಸ್ಕೃತಿ ನಾವು ಎತ್ತಿಡಿಬೇಕು. ಹಾಗಾಗಿ ನಾವು ಬಹಳ ಖುಷಿಯಿಂದ ಬಂದಿದ್ವಿ.
ಪ್ರತಿಯೊಬ್ಬರು ಜೀವನದಲ್ಲೂ ಗುರು ಅಂತ ಇದ್ದೇ ಇರ್ತಾರೆ, ಅವ್ರ ಗುರು ರಾಘವೇಂದ್ರ ಸ್ವಾಮಿಗಳೇ.
ಎಸ್. ಸೊ ಅದೇ ದೇವ್ರು ಕೊಡ್ಲಿಲ್ಲ ಅಂದ್ರೂ ಕೂಡ ಗುರು ವರ ಕೊಡ್ತಾರಂತೆ.
ಗುರು ವರ ಕೊಡ್ತಾರೆ
ಆ ನಿಟ್ಟಿನಲ್ಲಿ ಗುರು ಸ್ಥಾನದಲ್ಲಿ ಇರುವಂತಹ ಜಗತ್ತಿನಲ್ಲಿ ಏಕೈಕ ದೇವ್ರುಗಳು ಅಂದ್ರೆ ಇದು.
ಇವ್ರೊಬ್ರೆ.
ಏನ್ ಕೇಳ್ಕೊತೆ ಯೂಶಲಿ?
ಸ್ಪೆಷಲಿ ಒಳ್ಳೆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಆಗ್ಬೇಕು ಅಂತ ಕೇಳ್ಕೊಂತೀವಿ ಅಷ್ಟೇ. ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ರೆ ಸಾಕಿನ ಎಲ್ಲ ಕೊಟ್ಟಿದ್ದಾರೆ. ಪ್ರತಿಯೊಂದ್ ಹೆಜ್ಜೆಲಿ ಅವ್ರು ಇದ್ರೆ ಸಾಕು ನಮ್ಗೆ.
ಇಲ್ಲಿ ಸಂಕಲ್ಪ ಮಾಡಿದ್ದು ಮತ್ತೆ ಏನಾದ್ರು ಕಾಯಿ ಕಟ್ಟಿದ್ದು ಆ ಥರ?
ಸರ್. ನಾವು ಏನು ಅಂತಂದ್ರೆ ನಾವು ಇವರ ಒಂದು ಇವರೊಂದು ಬುಕ್ಸ್ಗಳನ್ನ ಓದಿ ನಾವು ತಿಳ್ಕೊಂಡಿದ್ದೇನು ಅಂದ್ರೆ, ನಾವು ಒಳ್ಳೇದನ್ನ ಮಾಡ್ಬೇಕು, ಒಳ್ಳೇದಕ್ಕೆ ಒಳ್ಳೇದಾಗ್ಲಿ ಅಂತ ಎಲ್ಲಾರು ನಾವು ಬಯಸಾಗ ನಮ್ಗೆ ಒಳ್ಳೇದಾಗೆ ಆಗುತ್ತೆ. ಆ ರೀತಿಯಾಗಿ ಆ ಮಾರ್ಗವಾಗಿ ಹೋದಾಗ ನಮ್ಗೆಲ್ಲ ಒಳ್ಳೇದಾಗುತ್ತೆ. ನಾವು ಇಲ್ಲಿ ಬಂದು ದೇವರಲ್ಲಿ ಕೇಳ್ಕೊಂಡಿದ ತಕ್ಷಣ ಒಳ್ಳೇದಾಗಲ್ಲ. ನಾವು ಒಳ್ಳೇದನ್ನೇ ಮಾಡ್ಬೇಕು, ಒಳ್ಳೆ ಕೆಲ್ಸಗಳು ಮಾಡ್ಬೇಕು, ಒಳ್ಳೆ ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಒಂದು ಹಾರೈಸಿದಾಗ ಮಾತ್ರ ನಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ನಾವು ಗುರುಗಳಿಂದ ಏನ್ ಪಡ್ದೋ ಅನ್ನೋದು ಮುಖ್ಯ. ಇಲ್ಲಿ ಬಂದು ಹೋಗಿದ ತಕ್ಷಣ ಒಳ್ಳೇದಾಗಲ್ಲ. ಇಲ್ಲಿ ಬರ್ಬೇಕು, ದರ್ಶನ ಮಾಡ್ಬೇಕು, ಇವ್ರು ಏನ್ ಮಾಡ್ದೋ ಅದನ್ನ ನಾವು ಫಾಲೋ ಮಾಡ್ಬೇಕು, ಅವಾಗ ಒಳ್ಳೇದಾಗೆ ಆಗುತ್ತೆ. ಇಷ್ಟೇ ಸರ್. ಇದನ್ನ ತಿಳ್ಕೊಬೇಕು. ನಾವು ಬಂದ ತಕ್ಷಣ ಇದಾಗಲ್ಲ. ಅವರು ಏನು ಪಾಲನೆ ಮಾಡ್ತಾ ಇದ್ರು, ಅವ್ರು ಏನ್ ಆಚರಿಸ್ತಾ ಇದ್ರು ಅದನ್ನ ನಾವು ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ 1% ಹೋದ್ರೆ ಸಾಕು, ನಾವು ಜೀವನದಲ್ಲಿ ಎಲ್ಲೋ ಹೋಗ್ಬಿಡ್ತೀವಿ.